ಭಾರತದ ಸಂವಿಧಾನ ಶಿಲ್ಪಿ, ಸಮಾಜ ಸುಧಾರಕ, ಅರ್ಥಶಾಸ್ತ್ರಜ್ಞ, ಕಾನೂನು ತಜ್ಞ, ರಾಜಕೀಯ ನಾಯಕ ಮತ್ತು ದಾರ್ಶನಿಕರಾಗಿ ಭಾರತೀಯ ಇತಿಹಾಸದಲ್ಲಿ ಶಾಶ್ವತವಾದ ಛಾಪು ಮೂಡಿಸಿದವರು. ಶಿಕ್ಷಣವನ್ನು ಸಾಮಾಜಿಕ ಬದಲಾವಣೆಯ ಶಕ್ತಿಯಾಗಿ ಬಳಸಿ ಜಾತಿ ವ್ಯವಸ್ಥೆಯಿಂದ ಶತಮಾನಗಳಿಂದ ತುಳಿತಕ್ಕೊಳಗಾಗಿದ್ದ ದಲಿತರಿಗೆ ಗೌರವಯುತ ಜೀವನವನ್ನು ಕಟ್ಟಿಕೊಡಲು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟವರು. Ambedkar ಅವರ ಜೀವನವು ಕೇವಲ ಒಂದು ವ್ಯಕ್ತಿಯ ಕಥೆಯಲ್ಲ, ಬದಲಾಗಿ ಸಾಮಾಜಿಕ ನ್ಯಾಯ, ಸಮಾನತೆ ಮತ್ತು ಮಾನವೀಯತೆಗಾಗಿ ನಡೆದ ಒಂದು ಅವಿರತ ಹೋರಾಟ ಸಾಗರವಾಗಿದೆ. Doctor B.R. Ambedkar ಅವರು ಸಾವಿರದ ಎಂಟುನೂರ ತೊಂಬತ್ತೊಂದರ ಏಪ್ರಿಲ್ ಹದಿನಾಲ್ಕರಂದು ಮಹಾರಾಷ್ಟ್ರದ ಅಂಬೆವಾಡಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಅವರ ತಂದೆ ರಾಮ್ಜಿ ಮಾಳೋಜಿ ಸಕ್ಪಾಲ್ ಒಬ್ಬ ಸೈನಿಕ ಅಧಿಕಾರಿಯಾಗಿದ್ದರು ಮತ್ತು ತಾಯಿ ಭೀಮಾಬಾಯಿ ಗೃಹಿಣಿಯಾಗಿದ್ದರು. Ambedkar ಅವರು ತಮ್ಮ ಕುಟುಂಬದ ಹದಿನಾಲ್ಕನೇ ಮಗುವಾಗಿ ಜನಿಸಿದರು. ಅವರ ಕುಟುಂಬವು ಮಹರ್ ಜಾತಿಗೆ ಸೇರಿದ್ದು, ಆ ಕಾಲದಲ್ಲಿಯೇ ದಲಿತರೆಂದು ಪರಿಗಣಿತವಾದ ಅಸ್ಪೃಶ್ಯತೆಯ ಕಟುವಾದ ತಾರತಮ್ಯವನ್ನು ಎದುರಿಸಿತು ಆ ಕುಟುಂಬ. ಶಾಲೆಯಲ್ಲಿ Ambedkar ಗೆ ಪ್ರತ್ಯೇಕವಾಗಿ ಕುಳಿತುಕೊಳ್ಳಲು ಸೂಚಿಸಲಾಗುತ್ತಿತ್ತು. ಶಿಕ್ಷಕರಿಂದ ಗಮನ ಕೊಡಲಾಗುತ್ತಿರಲಿಲ್ಲ ಮತ್ತು ಸಹಪಾಠಿಗಳಿಂದ ದೂರವಿಡಲಾಗುತ್ತಿತ್ತು. ಆದರೆ ತಂದೆ ರಾಮ್ಜಿ ಅವರ ಶಿಕ್ಷಣದ ಬಗೆಗಿನ ಅಪಾರ ಕಾಳಜಿಯಿಂದಾಗಿ ಭೀಮರಾವ್ಗೆ ಓದಿನಲ್ಲಿ ಆಸಕ್ತಿ ಮೂಡಿತು. ಈ ಕಠಿಣ ಪರಿಸ್ಥಿತಿಯ ನಡುವೆಯೂ ಅವರ ಬುದ್ಧಿಶಕ್ತಿಯು ಅಸಾಧಾರಣವಾಗಿತ್ತು. ವಿದ್ಯಾಭ್ಯಾಸ, ಜ್ಞಾನದ ಹಾದಿಯಲ್ಲಿ Ambedkar ಅವರ ಶೈಕ್ಷಣಿಕ ಜೀವನವು ಒಂದು ಅದ್ಭುತ ಪಯಣವಾಗಿದೆ. ಸತಾರದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪೂರ್ಣಗೊಳಿಸಿದ ನಂತರ ಅವರು ಬಾಂಬೆಯ ಎಲ್ಫಿನ್ಸ್ಟೋನ್ ಹೈಸ್ಕೂಲ್ಗೆ ಸೇರಿದರು. ಸಾವಿರದ ಒಂಬೈನೂರ ಏಳರಲ್ಲಿ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಅವರು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಎಲ್ಫಿನ್ಸ್ಟೋನ್ ಕಾಲೇಜಿನಿಂದ ಅರ್ಥಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರದಲ್ಲಿ ಬಿ ಎ ಪದವಿಯನ್ನು ಪಡೆದರು. ಇದು ಆಗಿನ ಕಾಲದಲ್ಲಿ ದಲಿತ ಸಮುದಾಯದಿಂದ ಬಂದ ಒಬ್ಬ ವಿದ್ಯಾರ್ಥಿಗೆ ದೊಡ್ಡ ಸಾಧನೆಯಾಗಿತ್ತು. ಬರೋಡ ಸಂಸ್ಥಾನದ ಆರ್ಥಿಕ ಸಹಾಯದಿಂದ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಅವರು ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾನಿಲಯಕ್ಕೆ ತೆರಳಿ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಎಂ ಎ ಪದವಿ ಮತ್ತು ಸಾವಿರದ ಒಂಬೈನೂರ ಹದಿನಾರರಲ್ಲಿ ನ್ಯಾಷನಲ್ ಡಿವಿಡೆಂಟ್ ಆಫ್ ಇಂಡಿಯಾ ಎಂಬ ವಿಷಯದ ಮೇಲೆ ಡಾಕ್ಟರೇಟ್ ಪದವಿಯನ್ನು ಪಡೆದರು.
ನಂತರ ಲಂಡನ್ಗೆ ತೆರಳಿ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನಲ್ಲಿ ಡಾಕ್ಟರ್ ಆಫ್ ಸೈನ್ಸ್ ಪದವಿಯನ್ನು ಮತ್ತು ಗ್ರೇಸ್ ಈಸ್ಟ್ನಲ್ಲಿ ಬಾರ್ ಅಟ್ ಲಾ ಪದವಿಯನ್ನು ಪಡೆದರು. ಶಿಕ್ಷಣವು ದಲಿತರ ಸಬಲೀಕರಣಕ್ಕೆ ಶಕ್ತಿಯಾಗಿ ಆಯುಧ ಎಂದು ಅವರು ದೃಢವಾಗಿ ನಂಬಿದ್ದರು. ಸಾಮಾಜಿಕ ಸುಧಾರಣೆಯ ಹೋರಾಟ Ambedkar ಅವರ ಜೀವನದ ಮುಖ್ಯ ಗುರಿಯೇ ಜಾತಿ ವ್ಯವಸ್ಥೆಯಿಂದ ಉಂಟಾದ ಅನ್ಯಾಯವನ್ನು ತೊಡೆದು ಹಾಕುವುದಾಗಿತ್ತು. ಭಾರತಕ್ಕೆ ಮರಳಿದ ನಂತರ ಅವರು ದಲಿತರ ಏಳಿಗೆಗಾಗಿ ಹಲವು ಚಳುವಳಿಗಳನ್ನು ಆರಂಭಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಅವರು ಬಹಿಷ್ಕೃತ ಹಿತಕಾರಿಣಿ ಸಭೆಯನ್ನು ಸ್ಥಾಪಿಸಿದರು. ಇದು ದಲಿತರಿಗೆ ಶಿಕ್ಷಣ, ಉದ್ಯೋಗ ಮತ್ತು ಸಾಮಾಜಿಕ ಗೌರವವನ್ನು ಒದಗಿಸುವ ಗುರಿಯನ್ನು ಹೊಂದಿತ್ತು. ಮಹಾಡ್ ಸತ್ಯಾಗ್ರಹ ಸಾವಿರದ ಒಂಬೈನೂರ ಇಪ್ಪತ್ತೇಳರ ಮಹಾರಾಷ್ಟ್ರದ ಮಹಾಡ್ನಲ್ಲಿ ದಲಿತರಿಗೆ ಸಾರ್ವಜನಿಕ ಜಲಾಶಯದಿಂದ ನೀರು ಕುಡಿಯುವ ಹಕ್ಕಿಗಾಗಿ Ambedkar ಅವರು ಸತ್ಯಾಗ್ರಹವನ್ನು ನಡೆಸಿದರು. ಈ ಚಳುವಳಿಯು ದಲಿತರಿಗೆ ಸಾಮಾಜಿಕ ಸಮಾನತೆಯ ಕನಸನ್ನು ಬಿತ್ತಿತು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಕಾಲೆಂಗಾವ್ ದೇವಾಲಯ ಪ್ರವೇಶ ಸತ್ಯಾಗ್ರಹ ದಲಿತರಿಗೆ ದೇವಾಲಯಕ್ಕೆ ಪ್ರವೇಶ ನಿರಾಕರಿಸಲಾಗಿತ್ತು. ಈ ತಾರತಮ್ಯವನ್ನು ವಿರೋಧಿಸಿ Ambedkar ಅವರು ಕಾಲೆಂಗಾವ್ ದೇವಾಲಯಕ್ಕೆ ದಲಿತರ ಪ್ರವೇಶಕ್ಕಾಗಿ ಹೋರಾಟ ನಡೆಸಿದರು. ಪೂನಾ ಒಡಂಬಡಿಕೆ ಸಾವಿರದ ಒಂಬೈನೂರ ಮೂವತ್ತೆರಡು ದಲಿತರಿಗೆ ಪ್ರತ್ಯೇಕ ಮತದಾನ ಕ್ಷೇತ್ರವನ್ನು ಒದಗಿಸುವ ಬ್ರಿಟಿಷರ ನಿರ್ಧಾರವನ್ನು ಮಹಾತ್ಮ ಗಾಂಧಿಯವರು ವಿರೋಧಿಸಿದಾಗ Ambedkar ಅವರು ಗಾಂಧೀಜಿಯವರೊಂದಿಗೆ ಚರ್ಚಿಸಿ ಪೂನಾ ಒಡಂಬಡಿಕೆ ಸಹಿ ಹಾಕಿದರು. ಇದರಿಂದ ದಲಿತರಿಗೆ ರಾಜಕೀಯ ಪ್ರಾತಿನಿಧ್ಯ ಮತ್ತು ಮೀಸಲಾತಿ ಹಕ್ಕು ದೊರೆಯಿತು. ಅನಿಲೇಷನ್ ಆಫ್ ಕಾಸ್ಟ್ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ Ambedkar ಅವರು ತಮ್ಮ ಜಾತಿ ನಿರ್ಮೂಲನೆ ಎಂಬ ಕೃತಿಯಲ್ಲಿ ಜಾತಿ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ತೊಡೆದು ಹಾಕಬೇಕೆಂದು ವಾದಿಸಿದರು. ಈ ಕೃತಿಯು ಭಾರತೀಯ ಸಮಾಜದಲ್ಲಿ ಒಂದು ದಿಟ್ಟ ಚರ್ಚೆಯನ್ನು ಹುಟ್ಟುಹಾಕಿತು. ಅವರು ಮೂಕನಾಯಕ, ಬಹಿಷ್ಕೃತ ಭಾರತ, ಜನತಾ ಮತ್ತು ಪ್ರಬುದ್ಧ ಭಾರತ ಎಂಬ ಪತ್ರಿಕೆಗಳ ಮೂಲಕ ದಲಿತರಲ್ಲಿ ಜಾಗೃತಿಯನ್ನು ಮೂಡಿಸಿದರು. ಶಿಕ್ಷಣ ಸಂಸ್ಥೆಗಳಾದ ಸಿದ್ಧಾರ್ಥ ಕಾಲೇಜ್ ಮತ್ತು ಪೀಪಲ್ಸ್ ಎಜುಕೇಷನ್ ಸೊಸೈಟಿ ಸ್ಥಾಪಿಸಿ ದಲಿತ ಯುವಕರಿಗೆ ಶಿಕ್ಷಣದ ಅವಕಾಶವನ್ನು ಕಲ್ಪಿಸಿಕೊಟ್ಟರು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತವು ಸ್ವತಂತ್ರವಾದಾಗ Ambedkar ಅವರನ್ನು ಸ್ವತಂತ್ರ ಭಾರತದ ಮೊದಲು ಕಾನೂನು ಸಚಿವರಾಗಿ ಆಯ್ಕೆ ಮಾಡಲಾಯಿತು. ಜೊತೆಗೆ ಅವರನ್ನು ಸಂವಿಧಾನದ ರಚನೆ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಿಸಲಾಯಿತು. Ambedkar ಅವರ ನಾಯಕತ್ವದಲ್ಲಿ ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ಭಾರತದ ಸಂವಿಧಾನ ಜಾರಿಗೆ ಬಂದಿತು. ಈ ಸಂವಿಧಾನವು ಸಮಾನತೆ, ಸ್ವಾತಂತ್ರ್ಯ, ಒಡಂಬಡಿಕೆ ಮತ್ತು ಸಾಮಾಜಿಕ ನ್ಯಾಯದ ತತ್ವಗಳನ್ನು ಆಧರಿಸಿತ್ತು. Ambedkar ಅವರು ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ದಲಿತರಿಗೆ ಮೀಸಲಾತಿಯನ್ನು ಖಾತರಿಪಡಿಸಿದರು. ಸಂವಿಧಾನದಲ್ಲಿ ಮಹಿಳೆಯರಿಗೆ ಸಮಾನ ಹಕ್ಕುಗಳನ್ನು ಒದಗಿಸಲಾಯಿತು. ಕಾರ್ಮಿಕರಿಗೆ ಸುರಕ್ಷಿತ ಕೆಲಸದ ವಾತಾವರಣ ಮತ್ತು ಕನಿಷ್ಠ ವೇತನವನ್ನು ಖಾತರಿಪಡಿಸುವ ಕಾನೂನುಗಳನ್ನು ತರಲಾಯಿತು.
Ambedkar ಅವರ ದೂರದೃಷ್ಟಿಯಿಂದ ರಚಿತವಾದ ಸಂವಿಧಾನವು ಭಾರತವನ್ನು ಒಂದು ಸಾರ್ವಭೌಮ, ಜನಾಂಗ ಮತ್ತು ಜಾತ್ಯತೀತ ರಾಷ್ಟ್ರವಾಗಿ ರೂಪಿಸಿತು. ಇದಕ್ಕಾಗಿ ಅವರನ್ನು ಆಧುನಿಕ ಭಾರತ ಶಿಲ್ಪಿ ಎಂದು ಕರೆಯಲಾಗುತ್ತದೆ. ಹಿಂದೂ ಧರ್ಮದ ಜಾತಿ ವ್ಯವಸ್ಥೆಯಿಂದಾಗಿ ದಲಿತರಿಗೆ ಗೌರವಯುತ ಜೀವನ ಸಿಗದಿರುವುದನ್ನು ಕಂಡ Ambedkar ಅವರು ಹಿಂದೂ ಧರ್ಮವನ್ನು ತೊರೆಯಲು ನಿರ್ಧರಿಸಿದರು. ದೀರ್ಘಕಾಲದ ಚಿಂತನೆ ಮತ್ತು ಧರ್ಮಗಳ ಅಧ್ಯಯನದ ನಂತರ ಅವರು ಬೌದ್ಧ ಧರ್ಮವನ್ನು ಸಮಾನತೆ ಮತ್ತು ಕರುಣೆಯ ಧರ್ಮವೆಂದು ಆಯ್ಕೆ ಮಾಡಿದರು. ಸಾವಿರದ ಒಂಬೈನೂರ ಐವತ್ತಾರು ಅಕ್ಟೋಬರ್ ಹದಿನಾಲ್ಕರಂದು ನಾಗ್ಪುರ ದೀಕ್ಷಾ ಭೂಮಿಯಲ್ಲಿ ಲಕ್ಷಾಂತರ ಅನುಯಾಯಿಗಳೊಂದಿಗೆ ಅವರು ಬೌದ್ಧ ಧರ್ಮವನ್ನು ಸ್ವೀಕರಿಸಿದರು. ಈ ಐತಿಹಾಸಿಕ ಘಟನೆಯು ದಲಿತರಿಗೆ ಒಂದು ಹೊಸ ಗುರುತನ್ನು ಮತ್ತು ಸಾಮಾಜಿಕ ಸ್ವಾಭಿಮಾನವನ್ನು ನೀಡಿತು. Ambedkar ಅವರು ಬುದ್ಧ ಮತ್ತು ಧಮ್ಮ ದಿನಾಚರಣೆ ಎಂಬ ಕೃತಿಯನ್ನು ಬರೆದು ಬೌದ್ಧ ಧರ್ಮದ ತತ್ವಗಳನ್ನು ಸರಳವಾಗಿ ವಿವರಿಸಿದರು. ಆರ್ಥಿಕ ಮತ್ತು ಇತರ ಕೊಡುಗೆಗಳು. Ambedkar ಅವರು ಕೇವಲ ಸಾಮಾಜಿಕ ಸುಧಾರಕರಷ್ಟೇ ಅಲ್ಲ, ಒಬ್ಬ ಅರ್ಥಶಾಸ್ತ್ರಜ್ಞರೂ ಆಗಿದ್ದರು. The problem of the rupee ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಈ ಕೃತಿಯಲ್ಲಿ ಭಾರತದ ಆರ್ಥಿಕ ಸಮಸ್ಯೆಗಳನ್ನು ಚರ್ಚಿಸಿ ರೂಪಾಯಿಯ ಮೌಲ್ಯವನ್ನು ಸ್ಥಿರಗೊಳಿಸುವ ಸಲಹೆಗಳನ್ನು ನೀಡಿದರು. Reserve Bank of India R B I ಸ್ಥಾಪನೆಗೆ ಸಂಬಂಧಿಸಿದಂತೆ ಅವರ ಆರ್ಥಿಕ ಚಿಂತನೆಗಳು ಮಹತ್ವದ ಪಾತ್ರವನ್ನು ವಹಿಸಿದವು. ಕಾರ್ಮಿಕರಿಗೆ ಎಂಟು ಗಂಟೆಗಳ ಕೆಲಸದ ಸಮಯ, ಕನಿಷ್ಠ ವೇತನ ಮತ್ತು ಸಾಮಾಜಿಕ ಭದ್ರತೆಗಾಗಿ ಕಾನೂನುಗಳನ್ನು ರೂಪಿಸಿದರು. ಅವರು ಹಿಂದೂ ಕೋಡ್ ಬಿಲ್ ಎಂಬ ಕಾನೂನನ್ನು ಪರಿಚಯಿಸಲು ಪ್ರಯತ್ನಿಸಿದರು. ಇದು ಮಹಿಳೆಯರಿಗೆ ಆಸ್ತಿ, ವಿವಾಹ ಮತ್ತು ವಿಚ್ಛೇದನದ ಹಕ್ಕುಗಳನ್ನು ಒದಗಿಸುವ ಗುರಿಯನ್ನು ಹೊಂದಿತ್ತು. ಆದರೆ ಇದು ವಿರೋಧಕ್ಕೆ ಒಳಗಾದಾಗ ಅವರು ಕಾನೂನು ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿದರು. ಸಾವಿರದ ಒಂಬೈನೂರ ಐವತ್ತಾರರ ಡಿಸೆಂಬರ್ ಆರರಂದು Ambedkar ಅವರು ದೆಹಲಿಯಲ್ಲಿ ನಿಧನರಾದರು. ಆದರೆ ಅವರ ಆದರ್ಶಗಳು ಮತ್ತು ಕೊಡುಗೆಗಳು ಇಂದಿಗೂ ಜೀವಂತವಾಗಿವೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅವರಿಗೆ ಭಾರತದ ಅತ್ಯುನ್ನತ ನಾಗರಿಕ ಗೌರವವಾದ ಭಾರತ ರತ್ನವನ್ನು ಮರಣೋತ್ತರವಾಗಿ ನೀಡಲಾಯಿತು. ಜಗತ್ತಿನಾದ್ಯಂತ ಅವರನ್ನು ಸಾಮಾಜಿಕ ನ್ಯಾಯದ ಚಿಹ್ನೆಯಾಗಿ ಗೌರವಿಸಲಾಗುತ್ತದೆ. ಡಾಕ್ಟರ್ B.R. Ambedkar ಅವರು ಕೇವಲ ಒಬ್ಬ ವ್ಯಕ್ತಿಯಾಗಿರದೆ ಸಾಮಾಜಿಕ ಸಮಾನತೆಗಾಗಿ, ಶಿಕ್ಷಣಕ್ಕಾಗಿ ಮತ್ತು ಮಾನವೀಯತೆಗಾಗಿ ನಡೆದ ಒಂದು ಚಳುವಳಿಯಾಗಿದ್ದರು. ಅವರ ಶಿಕ್ಷಿತರಾಗಿ, ಸಂಘಟಿತರಾಗಿ ಸಂಘರ್ಷ ಮಾಡಿ ಎಂಬ ಕರೆಯು ಇಂದಿಗೂ ಲಕ್ಷಾಂತರ ಜನರಿಗೆ ಸ್ಫೂರ್ತಿಯಾಗಿದೆ. ಜಾತಿಯಿಂದ ಒಂದುಗೂಡದ ಸಮಾಜವನ್ನು ಒಡಮೂಡಿಸಿ ಎಲ್ಲರಿಗೂ ಗೌರವಯುತ ಜೀವನದ ಕನಸನ್ನು ಕಂಡವರು Ambedkar ಅವರು. ಅವರ ಜೀವನ ಚರಿತ್ರೆಯು ಭಾರತೀಯರಿಗೆ ಮಾತ್ರವಲ್ಲ, ಜಗತ್ತಿನಾದ್ಯಂತ ಜನರಿಗೆ ಸಾಮಾಜಿಕ ನ್ಯಾಯದ ಮಾರ್ಗದರ್ಶಿಯಾಗಿದೆ. ಜೈ ಭೀಮ್, ಜೈ ಭಾರತ್.